ಶ್ರೀ ಮಹಾಲಕ್ಷ್ಮಿ ಮೂಲ ಮಂತ್ರಗಳು ಮತ್ತು 12 ರಾಶಿಗಳಿಗೆ ಲಕ್ಷ್ಮೀ ಮಂತ್ರಗಳು. ಮೇಷರಾಶಿಯಿಂದ ಮೀನರಾಶಿವರೆಗೂ ಮಂತ್ರಗಳು ಮತ್ತು ಬೀಜಾಕ್ಷರಗಳು. ಮಹಾಲಕ್ಷ್ಮಿ ಮೂಲ ಮಂತ್ರಗಳು. ಓಂ ಶ್ರೀಂ ಹ್ರೀಂ ಶ್ರೀಂ ಶ್ರೀ ಕಮಲೇ ಕಮಲಾಲಯೇ ಪ್ರಸೀದ ಪ್ರಸೀದ ಶ್ರೀಂ ಹ್ರೀಂ ಶ್ರೀಂ ಓಂ ಮಹಾಲಕ್ಷ್ಮೈ ನಮಃ. ಓಂ ಶ್ರೀಂ ಹ್ರೀಂ ಐಂ ಕ್ಲೀಂ ಮಹಾಲಕ್ಷ್ಮೈ ಕಮಲಧಾರಿಣ್ಯೈ ಸಿಂಹವಾಹಿನ್ಯೈ ಸ್ವಾಹ. ಓಂ ಶ್ರೀಂ ಹ್ರೀಂ ಕ್ಲೀಂ ಐಂ ಸೌಂ ಜಗತ್ಪ್ರಸೂತ್ಯೈ ಸ್ವಾಹ. ಓಂ ಶ್ರೀಂ ಹ್ರೀಂ ಕ್ಲೀಂ ಶ್ರೀಂ ಐಂ ಸೌಂ ಕಮಲೇ ಕಮಲಾಲಯೇ ಪ್ರಸೀದ ಪ್ರಸೀದ ಸೌಂ ಕ್ಲೀಂ ಐಂ ಶ್ರೀಂ ಹ್ರೀಂ ಕ್ಲೀಂ ಜಗತ್ಪ್ರಸೂತ್ಯೈ ಸ್ವಾಹ. ಈ ಮಂತ್ರಗಳನ್ನು ಭಕ್ತಿಯಿಂದ ಪ್ರತಿನಿತ್ಯ ಪಠಿಸಿದರೆ ಸಕಲ ಐಶ್ವರ್ಯಗಳು ಮತ್ತು ಆಯುರಾರೋಗ್ಯ ಭಾಗ್ಯಗಳು ಲಭಿಸುತ್ತವೆ. 12 ರಾಶಿಗಳಿಗೆ ಲಕ್ಷ್ಮೀ ಮಂತ್ರಗಳು. ಮೇಷರಾಶಿ ಮಂತ್ರಗಳು ಮತ್ತು ಬೀಜಾಕ್ಷರಗಳು. ಲಕ್ಷ್ಮೀ ಮಂತ್ರ. ಓಂ ಶ್ರೀಂ ಹ್ರೀಂ ಕ್ಲೀಂ ಶ್ರೀ ಮಹಾಲಕ್ಷ್ಮೈ ನಮಃ. ದುರ್ಗಾ ಮಂತ್ರ. ಓಂ ಹ್ರೀಂ ದುಂ ದುರ್ಗಾಯೈ ನಮಃ. ಶ್ರೀ ದುರ್ಗಾದೇವ್ಯೈ ನಮಃ. ಹ್ರೀಂ ದುರ್ಗಾ ಲಕ್ಷ್ಮೀಂ ನಮಾಮ್ಯಹಂ. ಮೇಷರಾಶಿಯವರು ಈ ಮಂತ್ರಗಳನ್ನು ಪ್ರತಿನಿತ್ಯ ಪಠಿಸಿದರೆ ಸಕಲ ದುರಿತಗಳೂ ನಿವಾರಣೆಯಾಗುತ್ತದೆ ಮತ್ತು ಆಯುರಾರೋಗ್ಯಗಳು ಹಾಗೂ ಸಕಲ ರೀತಿಯ ಸಂಪತ್ತುಗಳೂ ಲಭಿಸುತ್ತವೆ. ವೃಷಭ ರಾಶಿ ಮಂತ್ರಗಳು ಮತ್ತು ಬೀಜಾಕ್ಷರಗಳು. ಲಕ್ಷ್ಮೀ ಮಂತ್ರ. ಓಂ ಶ್ರೀಂ ಹ್ರೀಂ ಶ್ರೀಂ ಶ್ರೀ ಧನಲಕ್ಷ್ಮೈ ನಮಃ. ಲಕ್ಷ್ಮೀನಾರಾಯಣ ಮಂತ್ರ. ಓಂ ಹ್ರೀಂ ಹ್ರೀಂ ಶ್ರೀಂ ಶ್ರೀಂ ಶ್ರೀ ಲಕ್ಷ್ಮೀನಾರಾಯಣಾಯ ನಮಃ. ವೃಷಭ ರಾಶಿಯವರು ಈ ಮಂತ್ರಗಳನ್ನು ಪ್ರತಿನಿತ್ಯ ಪಠಿಸಿದರೆ ದಾರಿದ್ರ್ಯ ನಿವಾರಣೆಯಾಗುತ್ತದೆ ಮತ್ತು ಆಯುರಾರೋಗ್ಯ ಭಾಗ್ಯಗಳೂ ಲಭಿಸುತ್ತವೆ. ಮಿಥುನ ರಾಶಿ ಮಂತ್ರಗಳು ಮತ್ತು ಬೀಜಾಕ್ಷರಗಳು. ಲಕ್ಷ್ಮೀ ಮಂತ್ರ. ಓಂ ಹ್ರೀಂ ಕ್ಲೀಂ ಶ್ರೀಂ ಶ್ರೀ ಲಕ್ಷ್ಮೈ ನಮಃ.
ಶ್ರೀ ವಿಷ್ಣು ಮಂತ್ರ. ಸಶಂಖಚಕ್ರಂ ಸಕಿರೀಟಕುಂಡಲಂ ಸಪೀತವಸ್ತ್ರಂ ಸರಸೀರುಹೇಕ್ಷಣಂ ಸಹಾರವಕ್ಷಸ್ಥಲಕೌಸ್ತುಭಶ್ರಿಯಂ ನಮಾಮಿ ವಿಷ್ಣು ಶಿರಸಾ ಚತುರ್ಭುಜಂ. ಮಿಥುನ ರಾಶಿಯವರು ಈ ಮಂತ್ರಗಳನ್ನು ಪ್ರತಿನಿತ್ಯ ಪಠಿಸಿದರೆ ನರದೌರ್ಬಲ್ಯ ನಿವಾರಣೆಯಾಗುತ್ತದೆ ಮತ್ತು ಆಯುರಾರೋಗ್ಯ ಭಾಗ್ಯಗಳು ಲಭಿಸುತ್ತವೆ. ಕರ್ಕಾಟಕ ರಾಶಿ ಮಂತ್ರಗಳು ಮತ್ತು ಬೀಜಾಕ್ಷರಗಳು. ಲಕ್ಷ್ಮೀ ಮಂತ್ರ. ಓಂ ಶ್ರೀಂ ಹ್ರೀಂ ಕ್ಲೀಂ ಚಂದ್ರ ಸಹೋದರ್ಯೈ ನಮಃ. ಶಿವಮಂತ್ರ. ಓಂ ನಮಃ ಶಿವಾಯ ದುರಿತ ನಿವಾರಕಾಯ ತ್ರಯಂಬಕಂ ನಮಾಮ್ಯಹಂ. ಕರ್ಕಾಟಕ ರಾಶಿಯವರು ಪ್ರತಿನಿತ್ಯ ಈ ಮಂತ್ರಗಳನ್ನು ಪಠಿಸಿದರೆ ಶುಭ ಕಾರ್ಯಗಳು ಶೀಘ್ರವಾಗಿ ಫಲಿಸುತ್ತವೆ ಮತ್ತು ಆಯುರಾರೋಗ್ಯ ಭಾಗ್ಯಗಳು ಮತ್ತು ಸುಖ ಸಂತೋಷಗಳು ಲಭಿಸುತ್ತವೆ. ಸಿಂಹರಾಶಿ ಮಂತ್ರಗಳು ಮತ್ತು ಬೀಜಾಕ್ಷರಗಳು. ಲಕ್ಷ್ಮೀ ಮಂತ್ರ. ಓಂ ಶ್ರೀಂ ಹ್ರೀಂ ಕ್ಲೀಂ ಹ್ರೀಂ ಶ್ರೀ ವಿಷ್ಣುಪತ್ನ್ಯೈ ನಮಃ. ಸೂರ್ಯ ಮಂತ್ರ. ಓಂ ಹ್ರೀಂ ಘೃಣಿ ಸೂರ್ಯ ಆದಿತ್ಯ ಶ್ರೀಂ. ಸಿಂಹರಾಶಿಯವರು ಪ್ರತಿನಿತ್ಯ ಈ ಮಂತ್ರಗಳನ್ನು ಪಠಿಸಿದರೆ ಆರೋಗ್ಯ ಪ್ರಾಪ್ತಿಯು, ಐಶ್ವರ್ಯವು ಮತ್ತು ಆಯುಸ್ಸು, ವಿವಾಹ, ಸಂತಾನ ಲಾಭ, ಕೀರ್ತಿ ಪ್ರತಿಷ್ಠೆಗಳು ಲಭಿಸುತ್ತವೆ. ಕನ್ಯಾ ರಾಶಿ ಮಂತ್ರಗಳು ಮತ್ತು ಬೀಜಾಕ್ಷರಗಳು. ಲಕ್ಷ್ಮೀ ಮಂತ್ರ. ಓಂ ಶ್ರೀಂ ಹ್ರೀಂ ಶ್ರೀಂ ಕ್ಲೀಂ ಶ್ರೀ ಧನಲಕ್ಷ್ಮೀಂ ನಮಾಮ್ಯಹಂ. ಬುಧ ಮಂತ್ರ. ಓಂ ಶ್ರೀಂ ಹ್ರೀಂ ಶುಭಕರಾಯ ಬುಧಾಯ ನಮಃ. ಕನ್ಯಾ ರಾಶಿಯವರು ಈ ಮಂತ್ರಗಳನ್ನು ಪ್ರತಿನಿತ್ಯ ಪಠಿಸಿದರೆ ವ್ಯಾಪಾರದಲ್ಲಿ ಲಾಭ ಮತ್ತು ಆಯುರಾರೋಗ್ಯಾದಿ ಸಕಲ ವಿಧ ಸಂಪತ್ತುಗಳು ಲಭಿಸುತ್ತವೆ. ತುಲಾರಾಶಿ ಮಂತ್ರಗಳು ಮತ್ತು ಬೀಜಾಕ್ಷರಗಳು. ಲಕ್ಷ್ಮೀ ಮಂತ್ರ. ಓಂ ಶ್ರೀಂ ಶ್ರೀಯೈ ನಮಃ. ಶ್ರೀ ಧನಲಕ್ಷ್ಮ್ಯೈ ನಮಃ. ಶುಕ್ರ ಮಂತ್ರ. ಓಂ ಹ್ರೀಂ ಶ್ರೀಂ ಶುಕ್ರಾಯ ನಮಃ. ತುಲಾರಾಶಿಯವರು ಪ್ರತಿನಿತ್ಯ ಈ ಮಂತ್ರವನ್ನು ಜಪಿಸಿದರೆ ಧನಲಾಭ, ವಿಜಯ, ಸುಖ ಸಂತೋಷಗಳು ಮತ್ತು ವೃತ್ತಿ ವ್ಯಾಪಾರಗಳಲ್ಲಿ ಅಭಿವೃದ್ಧಿಯು, ಆಯುರಾರೋಗ್ಯ ಭಾಗ್ಯಗಳು, ಐಶ್ವರ್ಯ ಪ್ರಾಪ್ತಿಯೂ ಆಗುತ್ತವೆ.
ವೃಶ್ಚಿಕ ರಾಶಿ ಮಂತ್ರಗಳು ಮತ್ತು ಬೀಜಾಕ್ಷರಗಳು. ಲಕ್ಷ್ಮೀ ಮಂತ್ರ. ಓಂ ಹ್ರೀಂ ಕ್ಲೀಂ ಹ್ರೀಂ ಭಾಗ್ಯಲಕ್ಷ್ಮೀಂ ನಮಾಮ್ಯಹಂ. ಗುರುಗ್ರಹ ಮಂತ್ರ. ಓಂ ಶ್ರೀಂ ಹ್ರೀಂ ಕ್ಲೀಂ ಸುಬ್ರಹ್ಮಣ್ಯಾಯ ನಮಃ. ಓಂ ಮಂಗಳಾಯ ನಮಃ. ವೃಶ್ಚಿಕ ರಾಶಿಯವರು ಈ ಮಂತ್ರಗಳನ್ನು ಪ್ರತಿನಿತ್ಯ ಪಠಿಸಿದರೆ ಧನಲಾಭ, ಭೂಲಾಭ, ವಾಹನ ಲಾಭ, ಸಂತಾನ ಪ್ರಾಪ್ತಿ, ಕೀರ್ತಿ ಪ್ರಾಪ್ತಿ ಮತ್ತು ವಾಹನ ಅಪಘಾತಗಳಿಂದ ರಕ್ಷಣೆ ಹಾಗೂ ಆಯುರಾರೋಗ್ಯ ಭಾಗ್ಯಗಳು ಲಭಿಸುತ್ತವೆ. ಧನುಸ್ಸು ರಾಶಿ ಮಂತ್ರಗಳು ಮತ್ತು ಬೀಜಾಕ್ಷರಗಳು. ಲಕ್ಷ್ಮೀ ಮಂತ್ರ. ಓಂ ಶ್ರೀಂ ಹ್ರೀಂ ಕ್ಲೀಂ ವಿಷ್ಣುವಲ್ಲಭಾಯೈ ನಮಃ. ಗುರುಮಂತ್ರ. ಓಂ ಐಂ ಹ್ರೀಂ ಶ್ರೀಂ ಶ್ರೀಂ ಕ್ಲೀಂ ಐಂ ಸೌಂ ಐಂ ಗುರುವೇ ನಮಃ. ಧನುಸ್ಸು ರಾಶಿಯವರು ಪ್ರತಿನಿತ್ಯ ಈ ಮಂತ್ರಗಳನ್ನು ಪಠಿಸಿದರೆ ಸಕಲ ವಿದ್ಯಾ ಪ್ರಾವೀಣತೆಯೂ ಪ್ರಾಪ್ತಿಯಾಗುತ್ತದೆ ಮತ್ತು ಆಪತ್ತಿನಿಂದ ಪಾರಾಗುತ್ತಾರೆ. ಧನ ಕನಕ ವಸ್ತ್ರಾಭರಣಗಳು ಹಾಗೂ ಆಯುರಾರೋಗ್ಯ ಭಾಗ್ಯಗಳೂ ಲಭಿಸುತ್ತವೆ. ಮಕರ ರಾಶಿ ಮಂತ್ರಗಳು ಮತ್ತು ಬೀಜಾಕ್ಷರಗಳು. ಲಕ್ಷ್ಮೀ ಮಂತ್ರ. ಶ್ರೀಂ ಹ್ರೀಂ ಕ್ಲೀಂ ಹ್ರೀಂ ಹರಿಪ್ರಿಯಾಯೈ ನಮಃ. ಶನಿ ಮಂತ್ರ. ಓಂ ಶಂ ಶನೈಶ್ಚರಾಯ ನಮಃ. ಮಕರ ರಾಶಿಯವರು ಈ ಮಂತ್ರಗಳನ್ನು ಪ್ರತಿನಿತ್ಯ ಪಠಿಸಿದರೆ ಧನಲಾಭ, ಕಾರ್ಯಸಿದ್ಧಿ, ವಸ್ತ್ರಾಭರಣ ಲಾಭ ಮತ್ತು ಆಯುರಾರೋಗ್ಯ ಭಾಗ್ಯಗಳು ಲಭಿಸುತ್ತವೆ. ಕುಂಭರಾಶಿ ಮಂತ್ರಗಳು ಮತ್ತು ಬೀಜಾಕ್ಷರಗಳು. ಲಕ್ಷ್ಮೀ ಮಂತ್ರ. ಓಂ ಹ್ರೀಂ ಶ್ರೀಂ ಕ್ಲೀಂ ಶ್ರೀಂ ಶ್ರೀ ಧನಲಕ್ಷ್ಮೀ ನಮಃ. ಶನಿ ಮಂತ್ರ. ಓಂ ಐಂ ಹ್ರೀಂ ಶ್ರೀಂ ಶ್ರೀಂ ಐಂ ಸೌಂ ಹ್ರೀಂ ಹ್ರೀಂ ಶನೈಶ್ವರಾಯ ನಮಃ. ಕುಂಭರಾಶಿಯವರು ಪ್ರತಿನಿತ್ಯ ಈ ಮಂತ್ರಗಳನ್ನು ಪಠಿಸಿದರೆ ಧನಲಾಭ, ಕೆಲಸ ಕಾರ್ಯಗಳಲ್ಲಿ ಪ್ರಗತಿ, ಭೂ ವ್ಯವಹಾರಗಳಲ್ಲಿ ವಿಜಯ ಪ್ರಾಪ್ತಿ ಮತ್ತು ಧನ ಕನಕಾದಿಗಳ ಲಾಭ, ಆಯುರಾರೋಗ್ಯ ಭಾಗ್ಯಗಳು ಲಭಿಸುತ್ತವೆ. ಮೀನರಾಶಿ ಮಂತ್ರಗಳು ಮತ್ತು ಬೀಜಾಕ್ಷರಗಳು. ಲಕ್ಷ್ಮೀ ಮಂತ್ರ. ಓಂ ಶ್ರೀಂ ಕ್ಲೀಂ ಹ್ರೀಂ ಧನವಿವರ್ಧಿನ್ಯೈ ನಮಃ. ಗುರುಮಂತ್ರ. ಓಂ ಹ್ರಾಂ ಹ್ರೀಂ ಹ್ರೌಂ ಸಹ ಬೃಹಸ್ಪತಯೇ ನಮಃ.
ಮೀನರಾಶಿಯವರು ಪ್ರತಿನಿತ್ಯ ಈ ಮಂತ್ರಗಳನ್ನು ಪಠಿಸಿದರೆ ಕಾರ್ಯಜಯ, ವಿಘ್ನ ನಿವಾರಣೆ, ವಸ್ತ್ರಾಭರಣ ಪ್ರಾಪ್ತಿ, ವಿವಾಹ ಪ್ರಾಪ್ತಿ, ಪುತ್ರಲಾಭ, ವಾಹನ ಲಾಭ, ಅಧಿಕಾರ ಲಾಭ ಮತ್ತು ಆಯುರಾರೋಗ್ಯ ಭಾಗ್ಯಗಳೂ ಲಭಿಸುತ್ತವೆ. ಮುಂದಿನ ಭಾಗದಲ್ಲಿ ಭಾಗ್ಯಾಭಿವೃದ್ಧಿಗೆ ನಕ್ಷತ್ರ ರೀತಿ ಲಕ್ಷ್ಮೀ ಮಂತ್ರಗಳು, ಅಂದರೆ ಅಶ್ವಿನಿ ನಕ್ಷತ್ರದಿಂದ ರೇವತಿ ನಕ್ಷತ್ರದವರೆಗೂ ನಕ್ಷತ್ರ ರೀತಿ ಲಕ್ಷ್ಮೀ ಮಂತ್ರಗಳು. ವಿಷ್ಣುಪತ್ನಿ ನಮಸ್ತುಭ್ಯಂ ಮಹಾಲಕ್ಷ್ಮೀ ನಮೋಸ್ತುತೆ. ಭೋಗಭಾಗ್ಯಪ್ರದಾಯಿನೀಂ ಶ್ರೀಲಕ್ಷ್ಮೀಂ ನಮಾಮ್ಯಹಂ.